ಬೆಳಬೆಳಗ್ಗೆ ಮೂರು ಗಂಟೆ ಅಷ್ಟರಲ್ಲಿ ನಟ dhanveerನ್ನ ಸಿ ಸಿ ಬಿ ಅವರು ಕಸ್ಟಡಿಗೆ ತಗೊಂಡ್ರು ಅನ್ನುವಂತಹ ನ್ಯೂಸನ್ನು ನೋಡ್ತೀನಿ ಬೆಳಿಗ್ಗೆ. ಯಾಕೆ ಮಧ್ಯರಾತ್ರಿ ಅಷ್ಟು ಬೆಳಿಗ್ಗೆ ಅಥವಾ ಅರ್ಲಿ ಮಾರ್ನಿಂಗ್ ಯಾಕೆ dhanveerನ್ನ ಕಸ್ಟಡಿಗೆ ತಗೊಂಡ್ರು ಅಂತ ಒಂಚೂರು ಹಂಗೆ ನೋಡ್ತಾ ಇದ್ರೆ ನ್ಯೂಸಲ್ಲಿ ಬರ್ತಾ ಇದೆ ಬ್ರೇಕಿಂಗ್ಗಳು. ದರ್ಶನ್ಗೆ ಸಿಗದ ವಿ ಐ ಪಿ ಟ್ರೀಟ್ಮೆಂಟ್, ಅದಕ್ಕಾಗಿ ಒಂದಷ್ಟು ವಿಡಿಯೋಗಳನ್ನ dhanveerೇ ಮಾಡಿರ್ಬೋದು ಅನ್ನೋ ಶಂಕೆ ಮೇಲೆ dhanveerನ್ನ ಕಸ್ಟಡಿಗೆ ತಗೊಂಡಿದ್ರು ವಿಚಾರಣೆಗೋಸ್ಕರ. ಯಾಕೆ ಆ ವಿಡಿಯೋ ವೈರಲ್ ಮಾಡಿದ್ರಿ, ನಿಮ್ಗೆ ಹೇಗೆ ಸಿಕ್ತು, ಆ ವಿಡಿಯೋ ಮಾಡಿದವ್ರು ಯಾರು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೋಸ್ಕರ dhanveerನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ರು, ಒಂದಷ್ಟು ಇಂಟ್ರಾಗೇಟ್ ಮಾಡಿದ್ರು ಅನ್ನುವಂತಹ ಒಂದಷ್ಟು ಮಾಹಿತಿಗಳು ಬಂತು. ಈಗೊಂದು ಮೂರ್ನಾಲ್ಕು ಗಂಟೆಗಳ ಹಿಂದೆ, ಅಂದ್ರೆ ನಾನೀಗೇನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಆ ಶೂಟ್ ಮಾಡೋ ಒಂದು ಮೂರ್ನಾಲ್ಕು ಗಂಟೆ ಹಿಂದೆ dhanveerನ್ನ ಕಸ್ಟಡಿಯಿಂದ ಬಿಟ್ಟು ಕಳಿಸಿದ್ದಾರಂತೆ ವಿಚಾರಣೆಯಲ್ಲಿ ಹೇಳಿಕೆಗಳನ್ನ ತೆಗೆದುಕೊಂಡು. ನಮ್ಮ ರಾಜ್ಯ ಎಂಥ ದರಿದ್ರ ಸ್ಥಿತಿಗೆ ಬಂದು ತಲುಪ್ತಾ ಇದೆ ಅನ್ನೋದಕ್ಕೆ ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲಿ ನಡೀತಾ ಇರುವಂತಹ ಈ ಘಟನೆಗಳು ಸಾಕ್ಷಿ. ಅಂದ್ರೆ ಈಗ ಆ ವ್ಯಕ್ತಿನ ಏನಕ್ಕೆ ಕಸ್ಟಡಿಗೆ ತಗೋಬೇಕಿತ್ತು, ಏನ್ ತಪ್ಪು ಮಾಡ್ಬಿಟ್ರ dhanveer ಅಂತಂದ್ರೆ ಇಲ್ಲ, dhanveer ಮಾಡಿರೋದ್ರಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲ. ಯಾವುದೋ ಒಂದು ವಿಡಿಯೋ ಸಿಕ್ಕಿದ್ರೆ ಯಾರು ಬೇಡ ಯಾರು ಬೇಕಾದ್ರೂ ಅದನ್ನ ವೈರಲ್ ಮಾಡ್ತಾರೆ, ಆ ಕೆಲಸವನ್ನ ಮಾಡಿದ್ದಾರೆ. ಒಂದು ದರ್ಶನ್ಗೆ ಒಂದು ಕಡೆ ಚಾಪೆ ದಿಂಬು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಜೈಲ್ ಅಧಿಕಾರಿಗಳಿಗೆ, ಸರಿಯಾಗಿ ಒಂದು ಹಾಸಿಗೆ ಏನ್ ಸರಿ ಕೊಡ್ತಾ ಇಲ್ವಂತೆ. ಅಂದ್ರೆ ಕೋರ್ಟ್ನಲ್ಲಿ ಹೋಗಿ ನನಗೆ ಹಾಸಿಗೆ ಕೊಡಿ ಸ್ವಾಮಿ, ದಿಂಬು ಕೊಡಿ ಸ್ವಾಮಿ, ಚಾಪೆ ಕೊಡಿ ಸ್ವಾಮಿ, ನೀರ್ ಕೊಡಿ ಸ್ವಾಮಿ ಅಂತ ಕೇಳ್ಕೊಳ್ಳೋಂತಹ ಸ್ಥಿತಿಗೆ ದರ್ಶನ್ನ ತಂದಿಟ್ಟಿದ್ದಾರೆ. ಈ ಕಡೆ ಒಬ್ಬ ಉಗ್ರ, ಐಸಿಸ್ ಸಂಘಟನೆಯ ಪ್ರಮುಖ ಉಗ್ರ, ಅವನ ಹೆಸರು ಇವಾಗ ಏನೋ ಜಸ್ಟ್ ನೋಡಿದೆ ನಾನು, ಒಂದ್ ನಿಮಿಷ, ಜುಹಾದ್ ಅಮೀದ್ ಶಕೀಲ್ ಮನ್ನಾ, ಇವನು ಮೊಬೈಲ್ ಫೋನ್ ಇಟ್ಕೊಂಡು ಕೂತಿರುವಂತಹ ವಿಡಿಯೋ ವೈರಲ್ ಆಗುತ್ತೆ. ಈ ಕಡೆ ಸೀರಿಯಲ್ ಕಿಲ್ಲರ್ ಅಥವಾ ಸೀರಿಯಲ್ ರೇಪಿಸ್ಟ್ ಅಂತ ಕರೀತಾರಲ್ಲ ಉಮೇಶ್ ರೆಡ್ಡಿ, ನಾವೀಗೆಲ್ಲ ಮಾತಾಡ್ತಾ ಹೇಳ್ತೀವಿ ಇವನು ಯಾರು ಉಮೇಶ್ ರೆಡ್ಡಿ ತರ ಆಡ್ತಾನೆ ಅಂತ ಎಲ್ಲ ರೇಗಿಸ್ಕೊ ಮಾತಾಡ್ತೀವಲ್ಲ, ಅಂತ ಉಮೇಶ್ ರೆಡ್ಡಿಗೆ ಫೋನ್ ವ್ಯವಸ್ಥೆ ಮಾಡಿರ್ತಾರೆ, ಟಿವಿ ನೋಡ್ಕೊಂಡು ಕೂತಿರ್ತಾನೆ. ಇನ್ನ ಯಾರೋ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ದಂತಹ ಈ ತರುಣ್ ರಾಜು ಅನ್ನೋನ್ ಕೂಡ ಫೋನ್ ಇಟ್ಕೊಂಡು ಓಡ ಯೂಸ್ ಮಾಡ್ತಿರ್ತಾನೆ. ಇದೆಲ್ಲ ವಿಡಿಯೋಗಳು ವೈರಲ್ ಆಗುತ್ತೆ. ನಂದು ಒಂದೇ ಒಂದು ಪ್ರಶ್ನೆ, ದರ್ಶನ್ ಮಾಡಿರೋದು ತಪ್ಪು ಸರಿ ಅದೆಲ್ಲ ಸೈಡ್ಗೆ ಇಟ್ಬಿಡೋಣ, ಆ ಮನುಷ್ಯ ಮಾಡಿದ ಸರಿನೇ ಇರಲಿ ತಪ್ಪೇ ಇರಲಿ ಏನಾರ ಆಗ್ಲಿ, ದರ್ಶನ್ಗೆ ಏನಾದ್ರೂ ಬೇಕು ಅಂತಂದ್ರೆ ಅಥವಾ ದರ್ಶನ್ ಎಲ್ಲೋ ದಮ್ ಹೊಡ್ಕೊಂಡು ಕೂತಿದ್ದ ಅನ್ನೋ ಕಾರಣಕ್ಕೆ ಆ ವ್ಯಕ್ತಿಯ ಆ ಬೇಲನ್ನ ರದ್ದು ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿ ತಗೊಂಬಂದು ಕೂರಿಸ್ತೀರಿ. ಈ ಕಡೆ ಇದೇ ಮನುಷ್ಯ ಇದೇ ರೀತಿಯ ಇನ್ನೊಬ್ಬ ಕೃತ್ಯ ಎಸಗಿರೋನು ದೇಶದ್ರೋಹಿ, ಅವನು ಎಣ್ಣೆ ಹೊಡ್ಕೋಬಹುದು, ಫೋನಲ್ಲಿ ಮಾತಾಡ್ಕೋಬಹುದು, ಅವ್ನು ಮಜ್ಜಾ ಮಾಡ್ಕೊಂಡು ಬೆಂಗಳೂರು ಸೆಂಟ್ರಲ್ ಜೈಲ್ನ ಬೆಂಗಳೂರು ಸೆಂಟ್ರಲ್ ರೆಸಾರ್ಟ್ ಮಾಡ್ಕೊಂಡು ಬದುಕ್ಬೋದು. ಇದು ಹೆಂಗಿದು ಡಬಲ್ ಸ್ಟ್ಯಾಂಡರ್ಡ್? ಯಾವ ತರ? ಇವತ್ತು dhanveerಗೆ ಈ ವಿಚಾರ, ಈ ವಿಡಿಯೋ ಎಲ್ಲ ಹೆಂಗ್ ಸಿಕ್ತು ನಿನಗೆ ಅಂತ ವಿಚಾರಕ್ಕೋ, dhanveerೇ ವೈರಲ್ ಮಾಡ್ದ ಅನ್ನೋ ಕಾರಣಕ್ಕೋ ಮಾಡಿರ್ಲಿ ಬಿಡ್ರಿ, ತಪ್ಪೆನ್ಸಿ. ನಾನು ಹೇಳೋದು ಯಾರಿಗೂ ಕೂಡ ಈ ವಿಚಾರದಲ್ಲಿ ನೋ ಕಾಂಪ್ರಮೈಸ್, ಯಾರಿಗೂ ಕೂಡ ಈ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ತಪ್ಪು ಮಾಡಿದವನು ಶಿಕ್ಷೆ ಆಗ್ಲಿ, ಅದ್ರಲ್ಲಿಲ್ಲ. ರೇಣುಕಾಸ್ವಾಮಿ ವಿಚಾರದಲ್ಲಿ ದರ್ಶನ್ ಮಾಡಿದ ತಪ್ಪಾಯ್ತು ಅಂತಂದ್ರೆ ನಮ್ಮ ನೆಲದ ಕಾನೂನು ಯಾವ ರೀತಿ ಶಿಕ್ಷೆ ಕೊಡುತ್ತೆ ಕೊಡಲಿ, ಅದಕ್ಕೆ ನಾವು ಬೆಂಗಾವಲಾಗಿ ನಿಲ್ತೀವಿ, ನಮ್ಮ ಕಾನೂನಿಗೆ ನಾವು ನಾವು ಸಪೋರ್ಟ್ ಮಾಡ್ತೀವಿ, ನಮ್ಮ ಕಾನೂನೇ ನಮಗೆ ಸಪೋರ್ಟ್ ಮಾಡೋದು ಫಾರ್ your kind information. ಆದ್ರೂ ನಮ್ಮ ಕಾನೂನು ಯಾವ ರೀತಿಯ ಜಡ್ಜ್ಮೆಂಟ್ ಅನ್ನ ಕೊಡುತ್ತೆ ಅದ್ರ ಪರವಾಗಿ ನಾವು ನಿಲ್ತೀವಿ. ಈ ಕಡೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರೇಪ್ಗಳು ಮಾಡಿದಂತಹ ಉಮೇಶ್ ರೆಡ್ಡಿ ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಅರ್ಹತೆನೇ ಇಲ್ಲದೆ ಇರುವಂತಹ ವ್ಯಕ್ತಿ. ಜೈಲ್ ಅಧಿಕಾರಿಗಳು ನೀವು ಅವನಿಗೆ ಫೋನ್ ಸಪ್ಲೈ ಮಾಡ್ತೀರಿ, ಅವ್ನು ಕೇಳಿದನ್ ಕೊಡ್ತೀರಿ ಅಂತಂದ್ರೆ ನಿಮ್ಗೆ ಯಾರಿಗೂ ಹೆಂಡತಿ ಮಕ್ಳಿಲ್ವೇನ್ರಿ? ಹೆಂಡತಿ ಮಕ್ಳಿಲ್ವೇನ್ರಿ? ಅವ್ನಿಗೆ ಯಾರು ಆ ವ್ಯವಸ್ಥೆ ಮಾಡ್ಯಾರ? ಅವರಿಗೆ ನಾನು ನೇರವಾದಂತಹ ಪ್ರಶ್ನೆ, ಅವ್ರಿಗೆ ಈ ವಿಡಿಯೋ ಮುಟ್ಟುತ್ತೆ ಮುಟ್ಟುತ್ತೆ ಅವ್ರಿಗೆ ನಾನು ನೇರವಾಗಿ ಕೇಳ್ತೇನೆ, ನಿಮ್ಗೆ ಹೆಂಡತಿ ಮಕ್ಳಿಲ್ವಾ? ನೀವು ಹೊಟ್ಟೆಗೆ ಅನ್ನ ತಿನ್ನಲ್ವಾ? ಆ ಒಬ್ಬ ಇಪ್ಪತ್ತೆಂಟು ಹೆಣ್ಣು ಮಕ್ಕಳನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿದವನು ಒಂದು ಹತ್ತು ಹೆಣ್ಣು ಹತ್ತು ಹೆಣ್ಣು ಮಕ್ಕಳುಗಳನ್ನ ಕೊಲೆ ಮಾಡಿದನಂತೆ, ಅಂಥವನಿಗೆ ರಾಜಾತಿಥ್ಯವನ್ನ ಕೊಡೋರು ನೀವು ಯಾಕೆ? ಎಲ್ಲಿ ಏನ್ ಏನ್ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದೀರಿ ನೀವೆಲ್ಲ? ಮಾಮೂಲು ಬಂದ್ಬಿಟ್ರೆ ಸಾಕಾ? ನೋ, ಇದು ಇಡೀ ಪೊಲೀಸ್ ಇಲಾಖೆ ಮೇಲೆ ಬೊಟ್ಟು ತೋರಿಸ್ತಾ ಇದೀನಿ, ದಯವಿಟ್ಟು ಅನ್ಕೋಬೇಡಿ. ಜೈಲಿನ ಸಿಬ್ಬಂದಿಗಳು ಸ್ವಲ್ಪ ಗಾಂಭೀರ್ಯ ನೋಡಿ. ಆ ಕೇಸು, ಆ ವ್ಯಕ್ತಿ ಯಾರು, ಅವನ ಹಿನ್ನೆಲೆ ಏನು, ಅವನ್ದೆಲ್ಲ ಒಂದು ಸ್ವಲ್ಪ ನೋಡಿ. ನಾವು ನಾವು ನಿಮ್ ನಿಮ್ಗೆ ಹೇಳ್ಬೇಕು ಅನ್ನೋದು ಏನೂ ಇಲ್ಲ ನಿಜವಾಗ್ಲೂ. ಯಾಕೆಂದ್ರೆ ನಾವು ತುಂಬ ಚಿಕ್ಕವರು, ನಿಮಗೆಲ್ಲ ಅಷ್ಟು ಒಳ್ಳೊಳ್ಳೆ ಕೆಲಸ ಪೊಸಿಷನ್ ಇರ್ತೀರಿ, ನಿಮ್ಗೆ ಹೇಳ್ಬೇಕೇನ್ರಿ ನಾವು? <laughs> ಅದೇ ಆ ಕಾರಣಕ್ಕೆ dhanveer ಈ ವಿಡಿಯೋನ ವೈರಲ್ ಮಾಡಿರ್ಬೋದು ಅಂತ. ಏನಿಲ್ಲ, ಈಗ ನೋಡಿ, ದರ್ಶನ್ಗೆ ಒಂದು ಆತಿಥ್ಯವನ್ನು ಕೊಡ್ತಾ ಇಲ್ಲ, ಬೆಡ್ಡು ದಿಂಬು ಏನೇನೋ ಪ್ರಾಬ್ಲಮ್ಗಳಿವೆ ದರ್ಶನ್ಗೆ, ಏನೋ ಟಾಯ್ಲೆಟಲ್ಲಿ ಸ್ಮೆಲ್ ಅಂತೆ, ಸೋರಿಯಾಸಿಸ್ ಆಗ್ತಿದೆಯಂತೆ, ಬೆನ್ನಲ್ಲೇನೋ ಕ ಫಂಗಸ್ ಬರ್ತಿದೆಯಂತೆ, ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಈ ವಿಚಾರಗಳನ್ನೆಲ್ಲ ಮನಗಂಡಂತಹ ಈ ವ್ಯಕ್ತಿ ಯಾರು, dhanveer, ಇರೋ ನನಗೂ ಒಂದಷ್ಟು ಕಾಂಟ್ಯಾಕ್ಟ್ಸ್ ಇವೆ ಸೆಂಟ್ರಲ್ ಜೈಲೊಳಗೆ, ಅವ್ರಿಗೆಲ್ಲ ಸಿಗ್ತಾ ಇರುವಂತಹ ಆತಿಥ್ಯ ನಮ್ಮ ಬಾಸಿಗೆ ಯಾಕೆ ಸಿಗ್ತಾ ಇಲ್ಲ ಅನ್ನುವಂತಹ ಯೋಚನೆಯಿಂದ ಈ ವ್ಯಕ್ತಿ ಅಲ್ಲೆಲ್ಲಿಂದನೂ ವಿಡಿಯೋ ಕಲೆಕ್ಟ್ ಮಾಡಿದಾನೆ, ವಿಡಿಯೋ ಕಲೆಕ್ಟ್ ಮಾಡಿ ಬಿಟ್ಟಿದ್ದಾನೆ ಅನ್ನುವಂತಹ ವಿಚಾರಗಳು ಓಡಾಡ್ತಾ ಇವೆ. ಅದು ಏನಿನ್ನ ಕನ್ಫರ್ಮ್ ಅಲ್ಲ. ಆಯ್ತು, ಹಂಗ್ ಬಿಟ್ಟಿದ್ರು ಅಂದ್ರೆ ಒಳಗ್ ನಡೀತಾ ಇರುವಂತಹ ಅನಾಚಾರವನ್ನು ತೋರ್ಸಿದ್ರಲ್ಲ ಸಮಾಜಕ್ಕೆ, ಅದ್ರಲ್ಲಿ ತಪ್ಪೇನಿದೆ? ನೋಡ್ಲಿ ಬಿಡಿ, ಸಮಾಜ ತಿಳ್ಕೊಳ್ಳಿ. ನೋಡ್ರಿ, ನಮ್ ಜೈಲಲ್ಲಿ ಇದೆ ಕಣ್ರಿ ವ್ಯವಸ್ಥೆ, ದುಡ್ಡು ಅಂದಿದ್ರೆ ಸಾಕು ಈ ದೇಶದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾರೆ ಬಿಡಿ ನಮ್ ದೇಶದಲ್ಲಿ. ಆಯ್ತಲ್ಲ, ಈಗ ನಂಗೆ ನೆನ್ನೆ ಮೊನ್ನೆಯಿಂದ ಅದೇ ಅನಿಸ್ತಾ ಇರೋದು ಆ ವಿಡಿಯೋಗಳನ್ನೆಲ್ಲ ನೋಡಿದ್ಮೇಲೆ. ಲೀಸ್ಟ್ ಬಾದರ್, ನೀನ್ ಏನ್ ತಪ್ಪು ಮಾಡಿದ್ಯಾ ಅದಲ್ಲ ಲೀಸ್ಟ್ ಬಾದರ್. ದುಡ್ಡಿದ್ಯಾ ಚೆನ್ನಾಗಿರ್ಬೋದು, ಹೆಸರಿದ್ಯಾ ಚೆನ್ನಾಗಿರ್ಬೋದು, ದುಡ್ಡನ್ನ ಯಾರಿಗ್ ಫೀಡ್ ಮಾಡ್ಬೇಕು ಅನ್ನೋಂಥ ಇನ್ಫಾರ್ಮೇಶನ್ ಇದೆಯಾ ಚೆನ್ನಾಗಿರ್ಬೋದು. ಇಷ್ಟೇ ನನ್ನ ದೇಶದಲ್ಲಿ ಒಂದು ಟೆಕ್ನಿಕ್ಕು. ಬದುಕಬೇಕು ಅಂತಂದ್ರೆ ನೀನ್ ಕೊಲೆ ಮಾಡಿದ್ರು ಬದುಕ್ಬೋದು. ಉಗ್ರಗಾಮಿ ಅವನ್ ಯಾರೋ ಒಬ್ಬ ಭಯೋತ್ಪಾದಕ ಜಮೀಲ್ ಅನ್ನೋನು, ಅವನೇ ಜೈಲಿನಲ್ಲಿ ರಾಜಾರೋಷವಾಗಿ ಫೋನಲ್ಲಿ ಮಾತಾಡ್ಕೊಂಡು ಜೀವನ ಮಾಡ್ತಾನೆ ಅಂತಂದ್ರೆ ಇನ್ ನಮ್ಗೆಲ್ಲ ಏನ್ರಿ? ನೋಡ್ರಿ, ಒಂದ್ ಕೆಲಸ ಮಾಡ್ರಿ, ಜೈಲ್ ಸುತ್ತ ಜಾಮರ್ ಆನ್ ಮಾಡಿಸ್ಬಿಡ್ರಿ, ಯಾವುದೇ ಎಕ್ವಿಪ್ಮೆಂಟ್ಸ್ ವರ್ಕ್ ಆಗ್ಬಾರ್ದು, ಕೇಬಲ್ ವರ್ಕ್ ಆಗ್ಬಾರ್ದು, ಟಿವಿ ಹೋಗ್ಬಾರ್ದು ಅಲ್ಲಿಗೆ, ಸುತ್ತ C C T V camera ಹಾಕ್ಬಿಡಿ, ಎಲ್ಲಾ ಮೀಡಿಯಾ ಚಾನಲ್ಗಳು, ಎಲ್ಲಾ ಸ್ಯಾಟಲೈಟ್ ಮೀಡಿಯಾಗಳು ಸುತ್ತ ಒಂದೊಂದು C C T V camera ಹಾಕ್ಬಿಡಿ ಹೇಳ್ತೀನಿ. ನೋಡ್ಬಿಡೋಣ, ಅದು ಬಿಡಿ, ಅದು ಎಲ್ಲರೂ ಬೈಲಾಗ್ಬಿಡ್ಬೇಕು, ಬಟ್ಟಾ ಬೈಲಾಗ್ಬಿಡ್ಬೇಕು. ಈ ಸಮಾಜದಲ್ಲಿ ಇಂತಹ ಘಾತುಕ ಶಕ್ತಿಗಳು ಸಮಾಜವನ್ನ ಎದುರಿಸಿದವರು, ಸಮಾಜದಲ್ಲಿ ಆ ಇವ್ರು ಬದುಕಲಿಕ್ಕೆ ಅರ್ಹರಲ್ಲ ಅನ್ನುವಂಥವ್ರೆಲ್ಲ, ರೇಪಿಸ್ಟ್ಗಳೆಲ್ಲ ರಾಜಾತಿಥ್ಯವನ್ನ ಸರ್ಕಾರ ಗಮನ ತಗೊಳ್ರಿ. ಅವಮಾನ ರೀ ಇದು ಸರ್ಕಾರಕ್ಕೆ, ನಾಚಿಕೆ ಗೇಡಿನ ವಿಚಾರ ಇದು ಸರ್ ಸರ್ಕಾರಕ್ಕೆ. ಎನಿಹೌ, ಈ ವಿಚಾರ ಸುಮ್ಮನೆ ಮಾತಲ್ಲಿ ಚರ್ಚೆಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗ್ದಲೆ ಈ ವಿಚಾರ ಬಹಳ ಸೀರಿಯಸ್ ಆದಂತಹ ಕ್ರಮಗಳನ್ನ ಸರ್ಕಾರ ಕೈಗೊಳ್ಳಬೇಕು. ಈಗ ಇದಕ್ಕೇನೋ ಬಿಜೆಪಿ ಅವರು ಜಟಾಪಟಿ, ಯಾಕೆ ಬಿಜೆಪಿ ಅವರು ಅಧಿಕಾರದಲ್ಲಿ ಇದ್ರಪ್ಪ, ದಳದವರು ಅಧಿಕಾರದಲ್ಲಿ ಇದ್ರಪ್ಪ, ಅವಾಗೆಲ್ಲ ಏನು ಇರ್ಲಿಲ್ವ ಇದೆಲ್ಲ? ಅವ್ನ್ ಜಮೀಲೇ ನೆನ್ನೆ ಮೊನ್ನೆ ಒಂದು ಅರೆಸ್ಟ್ ಆದ್ನ ಹಂಗಾದ್ರೆ? ಇಲ್ಲ, ಇದೆಲ್ಲ ನೋಡಿ ಸರ್ಕಾರಗಳು ಕೈ ಕಟ್ಟಿ ಕುಳಿತಾಗ, ಇಂಥವ್ರ ಮುಂದೆ ಕೈ ಕಟ್ಕೊಂಡು ಕೂತ್ಕೊಂಡಾಗ ಈ ರೀತಿ ಆಗೋಗ್ತವೆ. ಎಲ್ಲ ಎಲ್ಲ ಶುದ್ಧ ಸುಳ್ಳು, ಪರಿಶುದ್ಧ ಸುಳ್ಳು ಅದು. ನೀವು ಅನ್ಕೊಳ್ಳೇ ಬಿಡಿ, ಸುಲಭ ಅಂತ ಅನ್ಕೊಳ್ಳೇ ಬಿಡಿ. ಯಾವತ್ತೂ ಅಷ್ಟೇ ಈ ಸರ್ಕಾರಗಳು ಇಂತಹ ಉಗ್ರಗಾಮಿಗಳು, ಇಂತಹ ರೇಪಿಸ್ಟ್ಗಳಿಗೆ ಬೆಂಡಾಗೋಗಿದೆ ಅಂತಂದ್ರೆ ಬೆನ್ನು ಮೂಳೆ ಇಲ್ಲದ ಸರ್ಕಾರಗಳಿವೆಲ್ಲ. ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ದಳ ಆಗ್ಲಿ, ಇನ್ಯಾವುದೇ ಪಕ್ಷ ಬರಲಿ, ನಾಳೆ ನಾಚಿಗೇಡಲ್ವೇನ್ರಿ ಇದು? ನಾಚಿಗೇಡ್ ಬದುಕ್ ಬದುಕ್ತಾ ಇಲ್ವೇನ್ರಿ ಇವರು? ಇಂಥವ್ರಿಗೆ ನಾವು ಜೈಕಾರಕ್ಕೆ ಹೋಗಬೇಕು, ಇಂಥವ್ರನ್ನ ನಾವು ನಾಯಕರು ಅಂತ ಒಪ್ಕೋಬೇಕು, ಇಂಥವ್ರನ್ನ ನಾವು ಸಿಂಹಾಸನದ ಅಧೀಕ್ಷಕರಾಗಿ ಕೂರಿಸಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ ಅಂತೇಳಿ ಕೂರಿಸ್ಬೇಕು. ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತೀನಿ, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ನೋಡೋಣ ಇದಕ್ಕೇನು ಕ್ರಮ ಕೈಗೊಳ್ಬೋದು ಅನ್ನುವಂತಹ ವಿಚಾರವನ್ನ ಕಾದು ನೋಡುವ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬರಲಾ? ನಮಸ್ಕಾರ.